ಈಗ ಇದೆಲ್ಲ ನೀರ್ ಐತ್ರಿ, ಅಲ್ಲಿ ಮಟ ನೀರ್ ಐತ್ರಿ. ಅದು ಹುಡುಗಿ ನೋಡಕ್ ಸಿಗಂಗಿಲ್ಲ.
ಹಂಗೇನಿ
ಅಲ್ಲಿ ಯಾವ ಹುಚ್ಚಿ ಓದಿದೆ ಆಮೇಲೆ ಮಗ ಯಾಕೆ ಇಲ್ಲಿ ಡೇಂಜರ್ ಸ್ವಲ್ಪ.
ನೋಡಿಲ್ಲ ಎಷ್ಟು.
ನಮಸ್ಕಾರಪ್ಪ ನಮ್ಮ ಸಾವುಕಾರ ಮಂದಿಗೆ. ಹೊಳಿ ಎಲ್ಲಿ ಮಠ ಬಂದೈತಿ, ಏನೇನಾಗೈತಿ ಇಚಲಕರಂಜಿ ಒಳಗ ಎಲ್ಲ ಅಪ್ಡೇಟ್ ಕೊಡ್ತಾನೆ ಬರ್ರಿ. ಮಿನಿ ಬ್ಲಾಗು ಬರ್ತೈತಿ, ಹಂಗ ಯೂಟ್ಯೂಬ್ದಾಗು ಬ್ಲಾಗ್ ಮಾಡತನು. ದಂಡಿ ಮಠ ನೋಡ್ರಿ. ಮೊನ್ನೆ ಬಂದಿದ್ದಿಲ್ಲ, ಏನೂ ಇರಕಿಲ್ರಿ. ಮಿನಿ ಬ್ಲಾಗ್ದಾಗ ನೋಡ್ರಿಲ್ಲ ನೀವು. ಒಳಗ ನೀರ್ ಅದಾವ ಹೊಲ್ದಾಗ ಫುಲ್, ಎಲ್ಲ ಕಡೆ ಎಲ್ಲ ಕಡೆ ನೀರ್ ಅದಾವ ಈಗ. ಒಟ್ಟ ಒಟ್ಟ ದುಬಡಿನ ಏನೋ. ಇನ್ಸ್ಟಾಗ್ರಾಮ್ದಾಗ ಮೊನ್ನೆ ಮಿನಿ ಬ್ಲಾಗ್ ಬಿಟ್ಟಿ ನೋಡ್ರಿ. ಅದ್ರಾಗ ಇಲ್ಲಿ ಒಬ್ಬ ಗಾಡಿ ಅನ್ನಗಳು ಮೇವು ತಗೊಂಡ್ ಹೊಂಟಿರು, ಗಾಡಿ ಒತ್ತಿ ನೋಡ್ರಿ. ಇದರ ಜಾಗ ನೀರ್ ಬಂದೈತಿ ನೋಡ್ರಿ ಈಗೆಲ್ಲ ಇಲ್ಲಿ.
ಏ ಮಾವ ಮಾವ ಅರ್ನ
ನಮ್ ಮನಿ ತಕ ನೀರ್ ಬಂದೇ ಬರ್ತೈತ್ರಿ ಈ ಸಲ. ಮನಿ ತಕ ಬಂದ್ ಬಿಡಕಂತ ದುಬಡಿ ನಡ್ತೈತಿ. ಒಂದ್ ಇನ್ನೊಂದ್ ಎರಡು ದಿನ ಬಂದೇ ಬಿಡ್ತೈತಿ ಮನಿ ತಕು. ಅಚ್ಚಾ ಏನೋ ಮಗನ ಎಲ್ಲಿ ಬಂದಿ?
ನೋಡ ಎಷ್ಟು ನೀರು ಬಂದೈತಿ ಈಗ.
ಆ ಜಾಗ ಮಣ್ಣು ಏ ಮಳಿ ಬತ್ ನಿನಗೆ ಅದಕ್ಕೆ ಏನಿರಿ ರೇನ್ಕೋಟ್ ಹಾಕೋತ ಏನಿಲ್ಲ.
ಮೊಬೈಲ್ ಒಂದು ಇದು ನೋಡೋಕರು, ನನ್ನ ಮೊಬೈಲ್ ತೆಗಿತೈತಿ.
ಕಾಗದ ತಂದಿ ನೀವು ಕಿಶದಾಗ, ಕಾಗದ ಹಾಕಿದಕ್ಕೆ ಫಸ್ಟ್.
ಎಲ್ಲಿಗೆ ಮೊಬೈಲ್ ಹಿಡ್ಕೊ ಪರ್ಸನ್.
ಇಲ್ಲಿ ನೋಡಿಲ್ಲ ನನ್ನ ಮೊಬ ಇದೊಂದು ಮೊಬೈಲ್ ಹಾಕಿ ಮೊಬೈಲ್ ಹಾಕಿ ಕಿಶದಾಗ ಇಟ್ಕೊಂಬಿಡ ಎಲ್ಲ. ಏನಿದು ಸಮುದ್ರ ಹೊಲ್ಗೊಳದಾವತ್ತೆ ಪೊಲೀಸರು ಇಲ್ಲಿ ಇಲ್ಲಿ ಅದೇನ್ರ ಊರಾಗಿರ್ತಿದ್ ಅಂದ್ರ ಅವನ ಅವನ ಒಳಗ್ ಬರೋದ್ ಬಿಡ್ರಿ, ಅಲ್ಲಿ ಇದ್ರ ತಾಕ ಮುಂದ್ ಬಿಡ್ತಿರ್ಕಿಲ್ಲ. ಇಲ್ಲಿ ಒಳಗೊಳದಾಗ ಯಾವ ಕೇಳ್ತಾನು. ಏನಾಗೈತಿ ಅಂದ್ರ ಇದ ರೋಡ್ ಎತ್ತರ ಐತಿ, ಮತ್ತೆ ಸೈಡ್ಗೆ ಭಾಳ ತೆಗ್ಗೈತಿ, ರೋಡ್ ಭಾಳ ಹೈಟ್ ಐತಿ. ಅದಕ್ಕೆ ಸೈಡ್ ಇಲ್ಲಿ ಭಾಳ ತೆಳಗ ತೆಳಗೈತ್ರಿ ಅದು ಹೊಲಗಳದಾವಲ್ಲ ಇವ. ಅದಕ್ಕಾಗಿ ಇಲ್ಲಿ ನಿನ್ನ ನೀರು ಬಂದಿಲ್ಲ. ಬರ್ತೈತಿ ಸಂಜೆ ಮಟ್ಟ ಇಲ್ಲಿ ನೀರು ಬರ್ತೈತಿ. ಈಗ ಮಜಾ ಬರಾಕತೈತಿ. ಯಾವಾಗ ನಮ್ಮ ಮನಿಗೆ ಹೊಳಿ ಬರ್ತೈತ್ಲ ಅವಾಗ ಹರಿತೈತಿ. ಯಾಕಂದ್ರೆ ಎರಡ್ ಸಾವಿರ ಹತ್ತೊಂಬತ್ತರಾಗ ನಮ್ಮ ಮನಿ ಮಠ ನೀರು ಬಂದಿತ್ರಿ. ಮತ್ತ ಎರಡ್ ಸಾವಿರ ಇಪ್ಪತ್ತೊಂದರಾಗೂ ನಮ್ಮ ಓನ್ಯಾಗ ನೀರು ಬಂದಿತ್ತು, ಆದ್ರೆ ಮನಿ ಮಠ ಬರ್ಲಿಲ್ಲ. ನಮ್ಮ ಅರ್ಧ ಓಣಿ ಬತ್ತು, ಅರ್ಧ ಓಣಿ ಬಂದು ವಾಪಸ್ ಹೋಗೈತ್ರಿ. ಅದಕ್ಕೆ ಈ ವರ್ಷ ಮತ್ತೆ ಬರ್ತೈತಿ ಮಳಿ, ಸಾರಿ ಹೊಳಿ. ಮಳೆ ಅಂತೂ ಬರಾಕತ್ತೈತಿ ಆಲ್ರೆಡಿ. ನಿಮ್ಮ ಅನಿಸಿಕೆ ಏನು ಈ ಹೊಳೆ ಬಗ್ಗೆ?
ತುಂಬಾ ಬೇಜಾರಾಗ್ತಾ ಇದೆ.
ಬೇಜಾರಾಗ್ತಾ ಇದೆ, ಈಗ ಖುಷಿ ಆಗ್ತಾ ಇದೆ. ನಿಮ್ಮ ಮನೆಗೇನು ಹೊಳಿ ಬರಂಗಿಲ್ಲ?
ಖುಷಿ ಬರಂಗಿಲ್ಲ ಬಿಡುಕರ ಹಂಗ ಖರೆ ನಮ್ ಕೆಲಸ ಎಲ್ಲ ಇದ್ರಾತಲ್ಲ ಬಂದ್ ಆಗ್ತಲ್ಲ.
ಹಾ ಕೆಲಸ ಬಂದಾಗ್ತಾವನ ಹುಡುಗಿ ನೋಡಕ್ ಸಿಗಂಗಿಲ್ಲ.
ಮತ್ತ ಹಂಗೇನಿಲ್ಲ, ಈಗ ಎರಡು ದಿವಸ ಕೆಲ್ಸಕ್ಕೆ ಹೋಗಿಲ್ಲ.
ಹಾ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಕೆಲ್ಸಕ್ಕೆ ಹೋಗ ಹೋಗಿದ್ರ ಬಿ ನಿಂಗೆ ಬೇಜಾರಾಗೈತಿ.
ಮತ್ತ ಹ್ಮ್ ಹಂಗ ಖರೆ ಮಜಾ ಬರ ಅಂದ್ರೂ ಕೆಲ್ಸ ಮೇಲೆ ಹೋಗಿಲ್ಲ, ಸ್ವಲ್ಪ ಮಜಾ ಬರುತ್ತೆ.
ಹಾ ತಂಪದಾವ ನೀರು. ಅಲ್ಲಿ ಯಾವ ಹುಚ್ಚಿ ಓದಿದೆ ಆಮೇಲೆ ಮಗ. ನಾವು ಬ್ಯಾಡ್ ಬಿಡಿ, ಯಾಕೆ ಇಲ್ಲಿ ಡೇಂಜರ್ ಸ್ವಲ್ಪ.
ಏ ಬೇಡ ಏ ಬೇಡ ನೋಡಿಲ್ಲ ಎಷ್ಟು
ಗಾಡಿ ತೊಳತಿದ್ ನೋಡ್ರಿ, ಅದ್ ಹಿಂಗ್ ಮುಂದೆ ಹೋಗ್ಬೇಕು, ಮುಂದೆ ಹಿಂಗ್ ಅಡ್ಡ ರೋಡ್ ಆಗೈತ್ರಿ ಅಲ್ಲಿ. ಅಲ್ಲಿ ಗಾಡಿ ತೊಳತಿದ್ರಿ ಸಚ್ಚ. ಈಗ ಎಲ್ಲ ನೀರ್ ಐತ್ರಿ, ಅಲ್ಲಿ ಮಟ ನೀರ್ ಐತ್ರಿ ಅದು. ಇಚ್ಚಲಕರಂಜಿ ಒಳಗ ಹೊಳಿ ದಂಡಿಂದ ಮನಿ ಯಾವ ಇಲ್ರಿ, ಹೊಳಿ ದಂಡಿಂದ ಮನಿ ಯಾವಿಲ್ಲ. ಬಟ್ ಎಲ್ಲಿಂದ ಸ್ಟಾರ್ಟ್ ಹಾಕೋ ನೋಡ ಅಲ್ಲೆಲ್ಲ ಈಗ ನೀರ್ ಬಂದೈತ್ರಿ ಅಲ್ಲಿ ಆಲ್ಮೋಸ್ಟ್ ಐತಿ. ಅಲ್ಲಿ ಜನ ಮನಿ ಬಿಡೋ ಪ್ಲಾನ್ ಅಂದ್ರೆ ಮನಿ ಬಿಡಾಕತ್ತಾರ ಎಲ್ಲರೂ, ಸಾಮಾನೆಲ್ಲ ಕಟ್ಟಿ ಬಿಡಾಕತ್ತಾರ. ನಿಮ್ ಮನಿಗ್ ಬರಂಗಿಲ್ಲ, ನೀ ಯಾಕೆ ಅಳ್ತಿ?
ಪಾಪ ಬೇಜಾರಾಗ್ತದೆ.
ಹೌದು, ಯಾಕಂದ್ರೆ ಇವ್ರ ಹುಡುಗಿ ಮನಿ ಮಟ್ಟ ನೀರ್ ಬರ್ತೈತಲ್ರಿ. ಮನು ಮನುಗಳು ಬಂದಾರ ನೋಡು, ಮನು ಶರಣು ಅಣ್ಣ ಇಬ್ರು ಬಂದಾರ.
ಅಡಬ
ಯಾಕೆ ಬಂದಿರಿ? ಆ
ದೋಸ್ತ, ಬೆಂಕಿ ಬೈ.
ಹೊಳಿ ನೋಡಕ್ ಬಂದಿರಿ?
ಹಾ.
ನಮ್ಮ ಇಚಲಕರಂಜಿ ಸಿಟಿ ಒಳಗಿಂದ ಅಲ್ಲಿ ನೀರ್ ಹೆಂಗ್ ಬಂದ ತೋರಿಸ್ತಾನ ಬರ್ರಿ ನಿಮಗ. ಅಲ್ಲಿ ಪೊಲೀಸರು ಅದಾರ ನೋಡ್ನು, ಬಿಟ್ರ ಮುಂದೆ ಹೋಗಿ ತೋರಿಸ್ತಾನಂತ. ಎರಡ್ ಸಾವಿರ ಹತ್ತೊಂಬತ್ತರೊಳಗ ಇಲ್ಲೆಲ್ಲಾ ನೀರ್ ಇತ್ತು ನೋಡ್ರಿ. ಇವೆಲ್ಲ ಏನ್ ಅಪಾರ್ಟ್ಮೆಂಟ್ ಕಾಣ್ತಾವ್ರಲ್ಲ, ಎಲ್ಲಾ ನೀರಾಗಿದ್ದು ಇವು. ಎಲ್ಲಾ ನೀರಾಗ ಇಲ್ಲಿ ದಾಟಿ ಹೋಗಿದ್ ಮುಂದ ನೀರು.
ಬೈಲ್ ಕಸ.
ಈ ಮನ್ಯಾರ ನೀರ್ ಬಿಟ್ಟಾರ ನೋಡ್ರಿ. ಈಗ ನೀರ್ ಎಲ್ಲಾ ನೀರ್ ಬಂದೈತಿ ನೋಡ್ರಿ ಇಲ್ಲೆಲ್ಲ. ಎಲ್ಲ ಗಟ್ರ ತುಂಬಿ ಹೊಲ ಹೊಲಸ್ ಅವನ ಅವನ. ಇವ್ರ ಮನ್ಯಾರೆಲ್ಲ ಈಗ ಮನಿ ಬಿಟ್ಟು ಹೋಗ್ಯಾರ ಈಗ.
Thank you by.
ಯಾಕ್ ಯಾಕೆ ಬಂದಿರಿ? ಈ ಕಡೆ ಹೋದ್ರ ನಮ್ ಸ್ವಾಮಿ ಸಮರ್ಥ ಕೇಂದ್ರ ಎಲ್ಲ ಐತ್ರಿ. ಹೊಳಿ ನೋಡಕ್ ಬಾಳ ಮಂದಿ ಬರಾಕತ್ತಾರ್ರಿ. ಈ ಕಡೆ ಎಲ್ಲಾ ಕಡೆ ಮಂದಿ ಅದಾರ್ರಿ. ಒಟ್ಟು ಇವ್ರ ಅನ್ನಗಳ ಕಡೆ ಇಲ್ಲ, ಇವ್ರ ಕಡೆ ಹೋಗಿ ತಗೊಂಡ್ ಬರ್ತೀನಿ. ಬೈ, ವಿಡಿಯೋ ಹೆಂಗ ಅನಿಸ್ತು? ಚಲೋ ಅನಿಸ್ತಾರೆ ಕಮೆಂಟ್ ಹೊಡೆದು ಲೈಕ್ ಶೇರ್ ಮಾಡುವ. ಹೊಳಿ ಇಳಿತೈತೆ ಅನ್ನಾಕತ್ತಿದ್ ನನ್ನ ದೋಸ್ತ. ನೋಡ್ನ ಏನಾಕೈತಿ, ಇಳಿದ್ರೆ ಭಾಳ ಚಲೋ. ಏರ್ತಂದ್ರ ಮತ್ತೆ ಅವನು ಅವನು ಬಾ ಭಾಳ ತ್ರಾಸ ಆಗ್ತೈತಿ. ದನಗಳಿಗಂತೂ ತೀರಾ ತ್ರಾಸ ಆಕೈತಿ. ಆಲ್ರೆಡಿ ಈಗ ನಮ್ಮ ಇಚಲಕರಂಜಿ ಒಳಗೆ ಭಾಳ ಮಂದಿ ಮನಿ ಬಿಡಾಕತ್ತಾರ, ನೀವು ನೋಡೇ ಬಿಟ್ರಿ. ಈಗ ಕೆಲವೊಬ್ಬರಿಗೆ ಮಜಾ ಅನಿಸೈತಿ ನೋಡಾಕ, ಕೆಲವೊಬ್ಬರಿಗೆ ಭಾಳ ತ್ರಾಸ ಆಕೈತಿ. ವಿಡಿಯೋ ಏನ್ರಿ ಇಷ್ಟ ಆಗಿತ್ತಂದ್ರ ಶೇರ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಬೈ. ನಿಮ್ದು ಒಂದು ಸಬ್ಸ್ಕ್ರೈಬ್ ನಮಗೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಐತಿ. ಮತ್ತೆ ಸಿಗೋನು, ಜೈ ಶ್ರೀರಾಮ್.